ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು Champions trophyಯಲ್ಲಿ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಪಂದ್ಯ ಇದೆ. ಸೊ ಒಂದು ವಾರ ಆದ ಬಳಿಕ ಭಾರತಕ್ಕೆ ಇವತ್ತೇ ಪಂದ್ಯ ಇರೋದು. ಸೊ ಈ ಪಂದ್ಯ ಹೇಳ ಹೇಳಬೇಕು ಅಂದರೆ ಈ ಎರಡೂ ಟೀಮ್ಗೂ ಅಷ್ಟೊಂದು ಇಂಪಾರ್ಟೆಂಟ್ ಏನಲ್ಲ, ಯಾಕಂದರೆ ಎರಡು ತಂಡಗಳು ಈಗಾಗಲೇ ಸೆಮಿಫೈನಲ್ ಹಂತಕ್ಕೆ ತಲುಪಿ ಆಗಿದ್ದರೂ ಕೂಡ ಸೊ ಯಾರು ಸೆಮಿಫೈನಲಲ್ಲಿ ಸಿಗ್ತಾರೆ ಅನ್ನೋದು ಈ ಮ್ಯಾಚ್ನ ಮೇಲೆ ಡಿಸೈಡ್ ಆಗುತ್ತೆ ಖಂಡಿತವಾಗ್ಲೂ. ಸೊ ಇನ್ ಕೇಸ್ ಇವತ್ತು ಇಂಡಿಯಾ ವಿನ್ ಆದರೆ ಇಂಡಿಯಾಕ್ಕೆ ಎದುರಾಳಿಯಾಗಿ ಮೊದಲ ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾ ಸಿಗ್ತಾರೆ. ನ್ಯೂಜಿಲೆಂಡ್ ಮತ್ತು ಸೌತ್ ಆಫ್ರಿಕಾ ಇನ್ನೊಂದು ಸೆಮಿಫೈನಲ್ ಆಗುತ್ತೆ. ಅಪ್ಪಿತಪ್ಪಿ ಏನಾದರೂ ಇಂಡಿಯಾ ಏನಾದರೂ ಈ ಮ್ಯಾಚೆಲ್ಲ ಸೋತಿದ್ದಲ್ಲಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಒಂದು ಸೆಮಿಫೈನಲ್ ಆಗುತ್ತೆ, ಇನ್ನೊಂದು ಸೆಮಿಫೈನಲಲ್ಲಿ ನ್ಯೂಜಿಲೆಂಡ್ ವರ್ಸಸ್ ಆಸ್ಟ್ರೇಲಿಯಾ ಆಗುತ್ತೆ. ಸೊ ಇವತ್ತಿನ ಪಂದ್ಯದ ಮೇಲೆ ಸೆಮಿಫೈನಲ್ ಒನ್ ಟು ಹೇಗಾಗುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತು ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಪಂದ್ಯ ಇದೆ. ಸೊ ಒಂದು ವಾರಗಳ ಬಳಿ ಒಂದು ವಾರದ ಗ್ಯಾಪ್ನ ಬಳಿಕ ಇವತ್ತು ಭಾರತ ಮತ್ತೊಮ್ಮೆ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಪಂದ್ಯಕ್ಕೆ ಬದಲಾವಣೆಗಳನ್ನು ಮಾಡ್ಬೋದು, ಯಾಕಂದರೆ ಈಗಾಗಲೇ ಸೆಮಿಫೈನಲ್ ಹಂತಕ್ಕೆ ತಲುಪಿರೋದ್ರಿಂದ ಸೊ ಯಾರ್ಯಾರು ಹೇಗಾಡ್ತಾರೆ ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಇದೇ ಸದಾವಕಾಶ ಅಂತ ಅನಿಸ್ತಾ ಇದೆ. ಸೊ ಒಂದೆರಡು ರಿಪೋರ್ಟ್ಗಳು ರೋಹಿತ್ ಶರ್ಮಾ ರೆಸ್ಟ್ ಕೊಟ್ಟು ಶುಭ್ಮನ್ ಗಿಲ್ ಅವರನ್ನ ಕ್ಯಾಪ್ಟನ್ ಮಾಡ್ತಾರೆ ಅಂತ ಬರ್ತಾ ಇತ್ತು. ಸೊ ಆದರೆ ರಾಹುಲ್ ಅವರು ಫಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ರೋಹಿತ್ ಶರ್ಮಾ ಅವರು. ಸೊ ಮೋಸ್ಟ್ಲಿ ಕೊಟ್ಟರು ಕೊಡ್ಬೋದು ರೆಸ್ಟು, ಇಲ್ಲಾಂದರೆ ಅದೇ ಫ್ಲೋನಲ್ಲಿ ಇರಲಿ, ರೋಹಿತ್ ಶರ್ಮಾ ಫಾರ್ಮ್ನಲ್ಲಿದ್ದಾರೆ ಅಂತ ಹಾಗೆ ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು. ಸೊ ನನ್ನ ಪ್ರಕಾರ ಶುಭ್ ಶುಭ್ಮನ್ ಗಿಲ್ ಮತ್ತು ರೋಹಿತ್ ಶರ್ಮಾ ಓಪನಿಂಗಲ್ಲಿ ಹಾಗೆ ಇರ್ತಾರೆ. ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್ ಜಾಗ ಕೂಡ ಚೇಂಜ್ ಆಗಲ್ಲ ಅಂತ ಅನಿಸುತ್ತೆ. ಕೆ ಎಲ್ ರಾಹುಲ್ ಅವರು ಕೂಡ ಹಾಗೆ ಇರ್ತಾರೆ. ಇನ್ನು ರಿಷಬ್ ಪಂತ್ ಅವರನ್ನ ಯಾರ್ಯಾರು ಬದಲು ಆಡಿಸಿ ನೋಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಯಾವ್ದಾದ್ರು ಸ್ಪಿನ್ನರ್ ಬದಲು ಆಡಿಸ್ಬೋದೇನೋ ರಿಷಬ್ ಪಂತ್ ಅವರು ಹೇಗೆ ಆಡ್ತಾರೆ ಅಂತ, ಇಲ್ಲಾಂದರೆ ರಾಹುಲ್ ಅವರ ಪ್ಲೇಸ್ಗೆ ಆಡಿಸಿದ್ರು ಆಡಿಸ್ಬೋದು. ಸೊ ಇವರು ಹೇಗಾಡ್ತಾರೆ ಅಂತ ನೋಡೋದಕ್ಕೆ. ಸೊ ಅದನ್ನು ಬಿಟ್ಟರೆ ಹಾರ್ದಿಕ್ ಪಾಂಡ್ಯ ಇರ್ಬೋದು, ಜಡೇಜಾ ಅಥವಾ ಅಕ್ಷರ್ ಪಟೇಲ್ ಇಬ್ಬರಲ್ಲಿ ಒಬ್ಬರಿಗೆ ರೆಸ್ಟ್ ಕೊಟ್ಟರು ಕೊಡ್ಬೋದು. ವಾಷಿಂಗ್ಟನ್ ಸುಂದರ್ ಅವರನ್ನು ಆಡಿಸ್ಬೋದು ಅವರ ಬದಲು. ಸೊ ಹರ್ಷಿತ್ ರಾಣಾ, ಮೊಹಮ್ಮದ್ ಶಮಿ ಹಾಗೆಯೇ ಕುಲ್ದೀಪ್ ಯಾದವ್ ಅವ್ರಿಗೆ ರೆಸ್ಟ್ ಕೊಟ್ಟು ಅರ್ಷದೀಪ್ ಸಿಂಗ್ ಅವ್ರನ್ನು ಕೂಡ ಆಡಿಸಿದ್ರು ಆಡಿಸ್ಬೋದು. ಸೊ ಹೀಗೆ ಇವತ್ತು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಒಂದೆರಡು ಚೇಂಜ್ ಆಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು ಇವತ್ತಿನ ತಂಡ. ಸೊ ಅದೇ ಫ್ಲೋನಲ್ಲಿ ಹೋಗೋಣ ಅಂತ ಸೇಮ್ ಟೀಮ್ ಆಡಿಸಿದ್ರು ಕೂಡ ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಟೀಮ್ ಬಂದ ಮೇಲೆ ನೋಡಬೇಕು, ಯಾಕಂದರೆ ಹೇಗೆ ಪ್ಲ್ಯಾನಿಂಗ್ ಇರತ್ತೆ ಅಂತ. ಸೊ ಈ ಈಗಾಗಲೇ ಹೇಳ್ದಾಗೇ ಈ ಪಂದ್ಯ ಎರಡು ತಂಡಕ್ಕೂ ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ, ಯಾಕಂದರೆ ಸೆಮಿಫೈನಲ್ ತಲುಪಿ ಆಗಿದೆ ನ್ಯೂಜಿಲೆಂಡ್ ಮತ್ತು ಭಾರತ ಎರಡು ತಂಡಗಳು ಕೂಡ. ಸೊ ಆದರೆ ಸೆಮೀಸ್ಗೆ ಯಾರು, ಸೆಮೀಸ್ ಫೈನಲ್ನಲ್ಲಿ ಯಾರು ಸಿಗ್ತಾರೆ ಅನ್ನೋದು ಈ ಪಂದ್ಯದ ಮೇಲೆ ನಿರ್ಧಾರ ಆಗುತ್ತೆ ಖಂಡಿತವಾಗ್ಲೂ. ಸೊ ಇಂಡಿಯಾ ಇವತ್ತು ಗೆಲ್ತಾರ ಅಥವಾ ಸೋಲ್ತಾರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಭಾರತಕ್ಕೆ ಯಾರು ಸೆಮಿಫೈನಲಲ್ಲಿ ಸಿಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಸಣ್ಣ ಪ್ರಿವ್ಯೂ ಈ ಮ್ಯಾಚ್ನ ಕುರಿತಾಗಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you. ಹಾಗೆಯೇ ಇವತ್ತಿನ ಪಂದ್ಯದಲ್ಲಿ ಯಾರು ಜಾಸ್ತಿ ರನ್ಸ್ ಹೊಡಿಬೋದು ಅಂತ ಕೂಡ ಪ್ರಿಡಿಕ್ಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.